Hi, welcome to my YouTube channel. So friends, ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನೋಡಿ, ಯಾರು ಇಲ್ಲ, ನಾವೇ ಫಸ್ಟ್. ಇನ್ನು ದೇವಸ್ಥಾನ ಓಪನ್ನೇ ಆಗಿಲ್ಲ ಆ್ಯಕ್ಚುಲಿ,
మళ్ళీ
ನಾವೇ ಫಸ್ಟು.
ఏం చెప్పి దేవస్థానం ఓపెన్
ನೋಡಿ, ನನ್ನ ಹಸ್ಬೆಂಡ್ ಅಲ್ಲಿ ಕೂತ್ಕೊಂಡಿದ್ದಾರೆ.
ఆల్రెడీ దేవస్థానం పక్కన ఎవరు దానికి వేస్తాను. ఆల్రెడీ నేను రెండు మూడు చూసింది గలాట దేవస్థానం చూసినాను అనుకో, సేమ్ దాంతో రైల్వే ట్రాక్ పక్కన అన్నాను.
ಸೊ
ఇందాక స్వామి రాలేదు, లక్ష్మీ కార్యక్రమం
ಯಾರಿಲ್ಲ ಆ್ಯಕ್ಚುಲಿ, ನಾವೇ ಫಸ್ಟು ಬಂದಿರೋದು.
అది.
ನೋಡಿ, ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ ಆ್ಯಕ್ಚುಲಿ.
సరే.
ನಿನ್ನೆ ಶುಕ್ರವಾರ ಅಲ್ವಾ, ಶ್ರಾವಣ ಶುಕ್ರವಾರ ಎಲ್ಲ ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ. ಇವತ್ತು ಸ್ವಲ್ಪ ಲೇಟ್ ಅನಿಸುತ್ತೆ. ನೋಡಿ, ಲಕ್ಷ್ಮಿ ಹಬ್ಬ ಬೇರೆ ಇತ್ತಲ್ವಾ, ಎಲ್ಲ ದೇವ್ರಿಗೆಲ್ಲ ಅಲಂಕಾರ ಮಾಡಿ ಪೂಜೆ ಮಾಡಿ. ಇಲ್ಲಿ ನವಿಲುಗಳು ತುಂಬಾ ಇದೆ, ಹಾಗಾಗಿ ಸೌಂಡ್ ಕೇಳಿಸ್ಕೊತಾ ಇದ್ದೀವಿ. ಸೌಂಡ್ ಇಲ್ಲದೆ ಇದ್ದರೆ ಬರುತ್ತೇನೋ ಈ ಕಡೆ ಅಂತ ನಾವಿಬ್ಬರು ಸೌಂಡ್ ಮಾಡ್ದೇ ಸುಮ್ಮನೆ ಕುತ್ಕೊಂಡು ಕೇಳಿಸ್ಕೊತಾ ಇದ್ದೀವಿ, ಆದರೂ ಬಂದಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಪೀಸ್ಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಪಿಕಾಕ್ಸು ತುಂಬಾ ಇದ್ದಾವೆ. ನಾವು ಬಂದಿದ ತಕ್ಷಣ ಒಂದು ಐದಾರು ಕಾಣಿಸ್ತು, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಡನ್ನಾಗಿ ಫೋನ್ ತೆಗಿಯೋಕ್ಕಾಗಿಲ್ಲ. ಸೊ ನೋಡಿ, Time already ten thirty ಆಗೋಗ್ಬಿಟ್ಟಿತ್ತು. So ಬಂದಿಲ್ಲ. ಫೋನ್ ಮಾಡಿ ಕೇಳಿದ್ವಿ. ನಿನ್ನೆ ಹಬ್ಬ ಇರೋದ್ರಿಂದ ನಿನ್ನೆನೇ ಫುಲ್ ಡೇ ಎಲ್ಲ ಪೂಜೆ ಇತ್ತು, ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ನಾವು ಹೊರಗಡೆನೇ ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಮನೆಗೆ ಹೊರಡೋಣ ಅಂತ ಹೇಳಿಬಿಟ್ಟು ನಮಸ್ಕಾರ ಹಾಕ್ಕೊತಾ ಇದ್ದೀವಿ. ಇಲ್ಲಿ ತುಂಬ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿದೆ. ಹಾಗಾಗಿ ಹಾಗಾಗಿ ಸ್ವಲ್ಪ ತಲೆ ಕುತ್ಕೊಂಡಿದ್ವಿ. ಇನ್ನೊಂದು ಕ್ಲೋಸ್ ಇತ್ತು ಇವತ್ತು, ಹಾಗಾಗಿ ದೇವ್ರನ್ನ ನಿಮಗೆ ತೋರ್ಸೋಕ್ಕಾಗಿಲ್ಲ. ಪೀಸ್ಫುಲ್ಲಾಗಿ ಸೈಲೆಂಟಾಗಿತ್ತಲ್ಲ, ಹಾಗಾಗಿ ಕೆಲವೊಂದು ಪಿಕ್ಸ್ನ ತೊಗೊಂಡ್ವಿ ದೇವಸ್ಥಾನದ್ದು. ಹಾಗೆ ನಾವು ಕೂಡ ತುಂಬಾ ಚೆನ್ನಾಗಿದೆ ಆ್ಯಂಡ್ ಪವರ್ಫುಲ್ ದೇವಸ್ಥಾನ, ಆದಿಲಕ್ಷ್ಮಿ ದೇವಸ್ಥಾನ ಅಂತ ಹೇಳಿಬಿಟ್ಟು. ಸೊ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ನಾನು ಯಾರೆಲ್ಲ ಮೊದಲಿಗೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thanks for watching.